ಹಲವು ಬಾರಿ ಕಚೇರಿಗೆ ಅಲೆದಾಟ ಮಾಡಿದರೂ ಕಟ್ಟಡ ಪರವಾನಗಿ ನೀಡುತ್ತಿಲ್ಲ ಎಂದು ಆರೋಪಿಸಿ ಅರ್ಜಿದಾರ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರ ಕಚೇರಿಯ ಒಳಗೆ ಧರಣಿ ಕುಳಿತ ಘಟನೆ ನಡೆದಿದೆ. ಕಚೇರಿಯೊಳಗೆ ಕುಳಿತು ಧರಣಿ ನಡೆಸಿದ ಸಾಮಾಜಿಕ ಕಾರ್ಯಕರ್ತ ಮೊಹಮ್ಮದ್ ಹನೀಫ್ ಬಳಿಕ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರವರ ಭರವಸೆ ಹಿನ್ನೆಲೆಯಲ್ಲಿ ಧರಣಿಯನ್ನ ಕೈಬಿಟ್ಟಿದ್ದಾರೆ. ಪ್ರಾಧಿಕಾರವೇ ನೀಡಿದ ಲೇಔಟ್ ಅನ್ನು ಅಧಿಕಾರಿಗಳು ಅಕ್ರಮ ಎಂದು ಹೇಳಿ ಕಟ್ಟಡ ಪರವಾನಗಿ ನೀಡಲು ಹಿಂದೇಟು ಹಾಕುತ್ತಿದ್ದಾರೆ. ಈ ಜಾಗಕ್ಕೆ ಭೂಬೆಲೆಯ 15% ದಂಡವನ್ನು ಪಾವತಿಸಲಾಗಿದೆ. ಹಾಗಾಗಿ ಈ ಲೇಔಟ್ ಅಕ್ರಮ ಆಗಲು ಹೇಗೆ ಸಾಧ್ಯ ಎಂದು ಮೊಹಮ್ಮದ್ ಹನೀಫ್ ಪ್ರಶ್ನಿಸಿದ್ದಾರೆ. ಬಡವರಿಗೆ ನೀಡಿದ 3.5 ಸೆನ್ಸ್ ಜಾಗಕ್ಕೆ ತೊಂದರೆ ಕೊಡುತ್ತಿದ್ದಾರೆ. ಇವರು ಮಾಡಿದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸುವಂತಾಗಿದೆ. ಇಂತಹ ಪ್ರಾಧಿಕಾರ ನಮಗೆ ಬೇಡ, ಪರವಾನಗಿ ಸಿಗುವವರೆಗೂ ಇಲ್ಲಿಂದ ಕದಲುವುದಿಲ್ಲ ಎಂದು ಅವರು ಪಟ್ಟಣ ಹಿಡಿದ್ರು. ಪ್ರಾಧಿಕಾರದ ಅಧ್ಯಕ್ಷರು ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಹನೀಫ್ ಧರಣಿಯನ್ನ ಕೈಬಿಟ್ಟಿದ್ದಾರೆ.
ಲೇಔಟ್ ಕೊಟ್ಟಿದ್ದಾರೆ ಇವರು 2019ರಲ್ಲಿ ಲೇಔಟ್ ಕೊಟ್ಟಿದ್ದಾರೆ. ಅದು ಫೈನ್ ಕಟ್ಟಿಸಿ, ಭೂ ಬೆಲೆ 15% ಫೈನ್ ಕಟ್ಟಿಸಿ ಲೇಔಟ್ ಕೊಟ್ಟಿದ್ದಾರೆ. ಆ ಲೇಔಟ್ ಕೊಟ್ಟ ಮೇಲೆ ಅವರು ಲೇಔಟ್ ಅದು ಸೈಟ್ ಸೇಲ್ ಆಗಿದೆ, 3 ಜನರಿಗೆ ಸೇಲ್ ಆಗಿ ನಮಗೆ ಬಂದಿದೆ. ಈಗ ಬಿಲ್ಡಿಂಗ್ ಕೇಳಿದ್ರೆ ಬಿಲ್ಡಿಂಗ್ ಲೈಸೆನ್ಸ್ ಕೊಡ್ತಾ ಇಲ್ಲ ಇವರು. ಅದು ಲೇಔಟ್ ಅಕ್ರಮ ಅಂತ ಹೇಳುದು. ಯಾರು ಕೊಟ್ಟದ್ದು ಲೇಔಟ್? ಇವರೇ ಕೊಟ್ಟದ್ದು, ನಾವು ಕೊಟ್ಟ ಲೇಔಟ್ ಅಲ್ಲ. ಲೇಔಟ್ ಕೊಟ್ಟದ್ದು ಇವರು. ಇವರು ಕೊಟ್ಟ ಲೇಔಟ್ ಇವರಿಗೆ ಆಗುದಿಲ್ಲ ಅಂದ್ರೆ ಅಂತ ಪ್ರಾಧಿಕಾರ ನಮ್ಮ ಉಡುಪಿ ಜನತೆಗೆ ಅಗತ್ಯವೇ ಇಲ್ಲಲ್ಲ. ಉಂಟಾ? ಅಗತ್ಯ ಉಂಟಾ? ಅದು ಹಣ ಕಟ್ಟಿ, ಯಾವುದು ಫೈನ್, ಭೂಮಿ ಬೆಲೆಯ ಎಷ್ಟು 15% ನಾವು ಫೈನ್ ಕಟ್ಟಿದ್ದೇವೆ, ಕಟ್ಟಿ ತಗೊಂಡಿದ್ದಾರೆ ಪಾರ್ಟಿ. ನಾವು ನಮಗೆ ಸೇಲ್ ಮಾಡಿದವರು ಅಲ್ಲ, ಲೇಔಟ್ ಬೇರೆ ಕೊಟ್ಟದ್ದು, ಆದ್ರೆ ಅಲ್ಲಿಂದ ಸೇಲ್ ಆಗಿ ನಮಗೆ ಬಂದಿದೆ. ಈಗ ಲೇಔಟ್ ಕೊಟ್ಟ ಮೇಲೆ ಈ ಖಾತೆ ಆಗಿದೆ, ಈ ಖಾತೆಯಾಗಿ ಸೇಲ್ ಆಗಿದೆ, ಮೂರು ಮೂರು ಜನರಿಗೆ ಈ ಖಾತೆಗೆ ಸೇಲ್ ಆಗಿದೆ. ಈಗ ನಮ್ಮ ಹತ್ರ ಇದೆ, ನಾವು ಬಿಲ್ಡಿಂಗ್ ಆಗಿದೆ, ಬಿಲ್ಡಿಂಗ್ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಶಿವಳ್ಳಿ ಗ್ರಾಮದ ಶಾಹಿನ್ ಅವರ ಫೈಲ್ ಕಡತ ತುಂಬಾ ಸಮಯದಿಂದ ಬಾಕಿ ಇದೆ ಅಂದಾಗ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾನು ಅಧಿಕಾರ ತಗೊಂಡು ಬಂದ ಆ ದಿನದಿಂದ ನನಗೆ ಅವರು ಬಂದ ಸಮಸ್ಯೆಯನ್ನು ಹೇಳಿದಾಗ ನಿನ್ನೆ ನಾನು ನಮ್ಮ ಆಯುಕ್ತರ ಹತ್ರ ಮತ್ತು TPM ಹತ್ರ ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದೆ. ಒಂದಷ್ಟು ಕಾನೂನಿನ ತೊಡಕಿರುವುದರಿಂದ ಕಾನೂನು ತೊಡಕಿನ ಬಗ್ಗೆ ಅವರು ಅಧಿಕಾರಿ ಮಾತಾಡ್ತಾರೆ. ನಾನು ಅವರಿಗೆ ಶಾಹಿನ್ ಅವರಿಗೆ ಹೇಳಿದ್ದೇನೆ, ನಾಡಿದ್ದು 22ನೇ ತಾರೀಕು ಅದು ಸಭೆ ಇದೆ ನಮ್ಮದು. ಈ ಸಭೆಯಲ್ಲಿ ಈ ಸಮಸ್ಯೆಯನ್ನು ಇಟ್ಟು ಡೈರೆಕ್ಟ್ಗೆ ಬರ್ಕೊಂಡು, bengaluru ಇಗೆ ಡೈರೆಕ್ಟ್ ಇಲಾಖೆಗೆ ಬರ್ಕೊಂಡು ಅದ್ರ ಬಗ್ಗೆ ಪರಿಹಾರಕ್ಕೆ ಬರ್ಕೊಂಡು ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ದೇನೆ. ಇದರ ಹೊರತಾಗಿ ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ರೆ ಆ ಕಾನೂನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಸಮಯವನ್ನು ಕೇಳಿದ್ದೇನೆ ನಾನು. ನಾಡಿದ್ದು ಸಭೆಯಲ್ಲಿ ಮಂಡಿಸಿ ಅದನ್ನು bengaluru ಇಲಾಖೆಗೆ ಕಳುಹಿಸಿ ಅದಕ್ಕೆ ಅವರಿಗೆ ಮಾಡಿಕೊಡೋದಕ್ಕೆ ಪ್ರಯತ್ನ.